ಗುರುಪೂರ್ಣಿಮೆ ನಿಮಿತ್ತವಾಗಿ ಖೆಮ್ಮಲಾಪುರ ತೋಟದ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಗೌರವಿಸಿದರು. ಆ ಖೆಮ್ಮಲಾಪುರ ಗ್ರಾಮದ ಗುರುಪೂರ್ಣಿಮಾದಂದು ಬಿಜಾಪುರದ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಖೆಮ್ಮಲಾಪುರ ಕೃಷಿ ಪತ್ತಿನ ಸಹಕಾರ ಸಂಘದ ಸಭಾಭವನದಲ್ಲಿ ಗುರುವಿಗೆ ನಮನ ಸಲ್ಲಿಸಿದರು. ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿ ಜ್ಞಾನದ ಬೆಳಕನ್ನು ಹೊತ್ತಿಸುವ ಗುರುವಿನ ಮಾರ್ಗದರ್ಶನದಲ್ಲಿ ನಡೆದಾಗಲೇ ಜೀವನದಲ್ಲಿ ಯಶಸ್ವಿಯಾಗಲು ಸಾಧ್ಯ ಎಂದು ಖೆಮ್ಮಲಾಪುರದ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸುನಿಲ್ ಗೌಡ್ ಪಾಟೀಲ್ ಗುರುಪೂರ್ಣಿಮೆ ನಿಮಿತ್ತವಾಗಿ ಖೆಮ್ಮಲಾಪುರ ತೋಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಿಗೆ ಶಾಲು ಹೊದಿಸಿ, ಮಾಲೆ ಹಾಕಿ ಗೌರವಿಸಿ ಸನ್ಮಾನಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ಸಹಕಾರಿ ಸಂಘದ ಎಲ್ಲ ಸದಸ್ಯರು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರು, U K first news, Raibag.
ಮತ್ತು ಯೋಗಿಕ ಆಗ್ಯಾದ್ರ ಕೃಷ್ಣ ನಮ್ಮ ಶಂಕರ ಪರಮಾತ್ಮನ ಗುರು ಮಾನ್ಯದಾರ. ಮತ್ತು ಮಾನವ ಇದ್ರೊಳಗ ನಮ್ಮ ಮೊದಲೇ ಗುರು ಅಂದ್ರೆ ನಮ್ಮ ವ್ಯಾಸ ಮುನಿಗಳು. ಹಿಂಗ ಪರಂಪರೆಯಿಂದ ಆಚರಣೆ ಮಾಡ್ಕೋತ ಬಂದಾರ. ಯಾರ ಬೋಧನೆ ಕೊಡ್ತಾರೋ, ಸಂಸ್ಕೃತಿ ಕಲಿಸ್ತಾರ, ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರದಾಗ ಅವರ ಗುರು ಅಂತೇಳಿ ನಮ್ಮ ಸ್ಥಾನದಲ್ಲಿ ಒಂದು ಐಡಿಯಾಲಜಿ ಅಳವಡಿಸ್ಕೊಂಡಿರ್ತಾರ. ಅವ್ರ ಹೇಳಿಕೊಟ್ಟ ದಾರಿ ಮ್ಯಾಗ ನಾವು ಮುಂದೆ ಅಳವಡಿಸ್ಕೊತ ಹೋಗೋದಿರ್ತೈತಿ. ಅವ್ರ ಗುರುಗಳು ನಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಸಮಾಜಕ್ಕಾಗ್ಲಿ ವೈಯಕ್ತಿಕ ಆಗಲಿ ಎಲ್ಲರಿಗೆ ಒಳ್ಳೇದಂತ ಹೇಳ್ಕೊತ ಬಂದಿರ್ತಾರ. ಅದಕ್ಕೆ ಸಮಾಜದಲ್ಲಿ ನಮ್ಮ ಹಿಂದೂ ಧರ್ಮ ಆಗಲಿ, ಬೌದ್ಧ ಧರ್ಮ ಆಗಲಿ, ಜೈನ ಧರ್ಮ ಆಗಲಿ, ಗುರು ಪೂರ್ಣಿಮೆ ಅಂತ ಇವತ್ತು ಆಚರಣೆ ಮಾಡಲೇಬೇಕು ಮತ್ತು ಗುರುನ ಪೂಜೆ ಮಾಡಲೇಬೇಕಂತ ಹೇಳಿ ನಮ್ಮ ಪುರಾತನ ಕಾಲದಿಂದ ಇದು ಹೇಳ್ಕೊತ ಬಂದಾರ. ಅದಕ್ಕೆ ನಾವು ಎಲ್ಲರೂ ಇದು ಆಚರಣೆ ಮಾಡ್ಕೋತ ಬಂದೀವಿ. ಎಲ್ಲರೂ ಹಿಂಗೆ ಆಚರಣೆ ಮಾಡ್ಕೋತ ಹೋಗ್ಲಿ. ಮತ್ತು ನಮ್ಮ ಗುರುವಿನ ಸ್ಥಾನ ಯಾರು ಬಿಟ್ಟು ಕೊಡಬಾರ್ದು ಮತ್ತು ಗುರುನ ಆಚರಣೆ ಮಾಡ್ಕೋತ ಬರಬೇಕು. ಅದು ನಮ್ಮ ಜಗತ್ತಿಗಾಗಲಿ ನಮ್ಮ ಸಮಾಜಕ್ಕಾಗಲಿ ಎಲ್ಲರಿಗೂ ಒಳ್ಳೇದು ಆಗ್ತದೆ ಅಂತ ಹೇಳಿ ನಾ ಇವತ್ತು ಗುರು ಪೂರ್ಣಿಮೆ ನಿಮಿತ್ತವಾಗಿ ನಮ್ಮೆಲ್ಲ ಗುರುಗಳಿಗೆ ನನ್ನ ನಮನ ಅಂತ ಹೇಳಿ ನಾ ಮಾತು ಮುಗಿಸ್ತೇನೆ.
ಗಣ್ಯಮಾನ್ಯರೇ, ಇವತ್ತು ತಾವು ಗುರುವಿನ ಬಗ್ಗೆ ಮಹತ್ವವನ್ನು ತಿಳಿಸ್ತಾ ಇದ್ದೀರಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಮೊದಲು ಗುರುವಿಗೆ ಬಹಳಷ್ಟು ಮಾನ್ಯತೆ ಇತ್ತು. ಏನಪ್ಪ ಅಂದ್ರೆ ಹರ ಮುನಿದರು ಗುರು ಕಾಯುವನಂತೆ, ಹರ ಮುನಿದರು ಗುರು ಕಾಯ್ತಾನಂತೆ. ಯಾಕಂದ್ರೆ ಒಂದ್ಸರಿ ಆ ಗುರುವಿಗೂ ಮತ್ತೆ ದೇವರಿಗೆ ಯಾರು ದೊಡ್ಡವರು ಅಂತ ಹೇಳಿ ಒಂದ್ಸರಿ ಪ್ರಶ್ನೆ ಬರುತ್ತಂತೆ. ಅವಾಗ ಹೇಳ್ತಾರಂತೆ ಹಿರಿಯರು, ಇಲ್ಲ ಗುರು ದೊಡ್ಡವನು ಅಂತ ಒಬ್ರು ಹೇಳಿದ್ರೆ, ಇಲ್ಲ ದೇವ್ರು ದೊಡ್ಡವನು. ಅವಾಗ ಒಬ್ರು ಹೇಳಂತ ಕೆಲವರು ದಾಸರಲ್ಲಿ ಒಬ್ರು ಹೇಳ್ತಾರಂತೆ, ಏನಂತಂದ್ರೆ ಇಲ್ಲ ದೇವ್ರು ಹೆಂಗಿದಾನಂತ ತಿಳಿಸ್ಕೊಟ್ಟವನೇ ಗುರು, ಆ ಗುರುವಿನ ಮಹಾತ್ಮ ಬಹಳಷ್ಟು ದೊಡ್ಡದಿದೆ. ಹಾಗಾಗಿ ಮೊದಲು ಗುರು ದೊಡ್ಡವನು, ನಂತರ ದೇವರು ದೊಡ್ಡವನು ಅಂತ ಹೇಳಿ ಇತಿಹಾಸದಲ್ಲಿ ಹೇಳ್ಕೊಂಡಂಥ ಒಂದು ನಮ್ಮ ಪರಂಪರೆಯಲ್ಲಿ ಇದೆ ಸರ್. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಗುರುವಿನ ಸ್ಥಾನವನ್ನು ಕೊಟ್ಟು ನೀವೆಲ್ಲರೂ ನನ್ನ ನಮ್ಮ ಗುರುವನ್ನು ಬಹಳಷ್ಟು ಆನಂದಪಡಿಸಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಒಂದೆರಡು ಮಾತನ್ನು.
ಇವತ್ತಿನ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರ ಆಗಮನದ ಹಿನ್ನೆಲೆಯಲ್ಲಿ ಕೂಡಿರ್ತಕ್ಕಂಥ ಒಂದು ಸಮಾವೇಶ. ಅದಕ್ಕೆ ಇವತ್ತ ಕಾರ್ಯಕ್ರಮಕ್ಕೆ ನಾವು ಬಂದಾಗ ಇಲ್ಲಿ ಸಹಕಾರಿ ಸಂಘದವರು ಗುರು ಪೂರ್ಣಿಮೆಯ ದಿನ ಇವತ್ತು ಅವರೆಲ್ಲ ಹೇಳಿದರು. ಅದಕ್ಕಾಗಿ ಗುರು ಅಂತಕ್ಕಂಥದ್ದು ಸ್ಥಾನ ಸಾಕಷ್ಟು ಮಹತ್ವದಾಗಿರ್ತಕ್ಕಂಥದ್ದು. ಇವತ್ತು ನಮ್ಮನ್ನು ಸನ್ಮಾನ ಮಾಡಿ ಗುರುವಿಗೆ ಒಂದು ಮಹತ್ವವನ್ನು ಎತ್ತಿ ತೋರಿಸಿದ್ದಾರೆ. ಮೊದಲ ಒಂದು ತಂದೆ ತಾಯಿಗೆ ಒಂದು ಗುರುವಿನ ಸ್ಥಾನವನ್ನು ಕೊಡ್ತಾಯಿದ್ರು. ಇವತ್ತು ಸಹಿತ ಏನಪ್ಪ ಅಂದ್ರೆ ತಂದೆ ತಾಯಿ ಮೊದಲ ಪಾಠಶಾಲೆ ಅನ್ನುವಂತೆ ನಂತರ ಗುರು ಕಲಿಸಿದ ವಿದ್ಯೆಯೇ ಜೀವನಕ್ಕೆ ಆಧಾರ ಅಂತಕ್ಕಂಥ ಮಾತನ್ನು ಹಿರಿಯರ ಹೇಳ್ಕೊತ ಬಂದಿರತಕ್ಕಂಥದ್ದು. ಯಾಕಂದ್ರೆ ಸಾಕಷ್ಟು ಇವತ್ತು ಒಳ್ಳೊಳ್ಳೆ ವ್ಯಕ್ತಿಗಳು ಅತ್ಯುನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಅಂದ್ರೆ ಅದು ಗುರುವಿನ ಕೃಪೆ. ಗುರು ಬುದ್ಧಿವಾದ ಹೇಳುತ್ತಾ ಸಾಕಷ್ಟು ವಿದ್ಯಾರ್ಥಿಗಳನ್ನು, ಸಾಕಷ್ಟು ಮಕ್ಕಳನ್ನು ಒಂದು ಮೇಲೆತ್ತರಕ್ಕೆ ಬೆಳೆಸುವ ಒಂದು ತಾಕತ್ತು ಶಕ್ತಿ ಯಾರಲ್ಲಿ ಇರ್ತೈತಪ್ಪ ಅಂದ್ರೆ ಅದು ಗುರುವಿನಲ್ಲಿ ಇರ್ತೈತಿ. ಅದಕ್ಕಾಗಿ ಇವತ್ತು ಗುರು ಪೂರ್ಣಿಮೆ ದಿವಸ ಇವತ್ತು ಸಾಕಷ್ಟು ಇಲ್ಲಿ ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದ್ದಾವೆ. ಅದಕ್ಕಾಗಿ ಇದೇ ರೀತಿ ಒಂದು ಗುರುವಿನ ಸ್ಥಾನ ಮುಂದುವರಲಿ, ಒಳ್ಳೆಯ ಮಕ್ಕಳ ಭವಿಷ್ಯ, ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ. ಅದಕ್ಕಾಗಿ ಅಂಥ ಒಂದು ಶಕ್ತಿ ದೇವರಲ್ಲಿ ದಯಪಾಲಿಸಲಿ ಅಂತ ತಿಳ್ಕೊಂಡು ನಮ್ಮನ್ನು ಸನ್ಮಾನ ಮಾಡಿರ್ತಕ್ಕಂಥ ಈ ಸಹಕಾರಿ ಸಂಘಕ್ಕೆ ತುಂಬ ಹೃದಯದ ಅಭಿನಂದನೆ.
ಎಸ್.